Hi everyone, welcome back to Meena YouTube channel. ನನ್ನ ಹಸ್ಬೆಂಡು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಏನು ಏನು ಪ್ಯಾಕ್ ಫೇಸ್ ಪ್ಯಾಕ್ ಇದು ಅಂತ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಇದಕ್ಕೆ ಏನೇನು ಹಾಕಿದ್ದಾರೆ ಅಂತ ಹೇಳಿ
ಎಗ್ ವೈಟು, ಕಾಫಿ ಪುಡಿ, ಅರಿಶಿನ ಪುಡಿ.
ನೋಡಿ. ಎಗ್ ವೈಟು, ಕಾಫಿ ಪುಡಿ ಮತ್ತು ಅರಿಶಿನ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಇವ್ರು. ಮಾ ಫಸ್ಟ್ ಟೈಮ್ ಮಿಕ್ಸ್ ಮಾಡ್ತಿದ್ದಾರೆ ಅಂತ ಗೊತ್ತಿದ್ದರೆ ಮಿಕ್ಸ್ ಮಾಡೋದನ್ನು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಮಿಕ್ಸ್ ಮಾಡಿಬಿಟ್ಟು ಬಂದು ಇವರು ಅಂತ ಹೇಳ್ಬಿಟ್ಟು ಮಲಗಿದ್ದಾರೆ. ತೋರಿಸ್ತೀನಿ ರೀ, ನೋಡಿ. ಬಂದು ಮಲಗ್ಬಿಟ್ಟಿದ್ದಾರೆ ರೆಡಿಯಾಗಿ, ಜುಟ್ಟನ್ನೆಲ್ಲ ಮೇಲಕ್ಕೆಲ್ಲ ಎತ್ಕೊಂಡು. ಇವಾಗ ಮಾಡಬೇಕಾಗಿರೋದು ನಾನು, ಬಟ್ ನಾನು ಏನೂ ಮಾಡ್ಕೊಳ್ಳಲ್ಲ, ಎಲ್ಲನೂ ಅವರೇ ಮಾಡ್ಕೋತಾರೆ. ಇವಾಗ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ, ಓಕೆನಾ?
ಟಿಶ್ಯೂ ಬೇಕು.
ಬನ್ನಿ ಇವಾಗ ಅಪ್ಲೈ ಮಾಡೋಣ ಫೇಸ್ಗೆ. ಆ್ಯಂಡ್ ಇದಕ್ಕೆ ಟಿಶ್ಯೂ ಬೇಕು. ನಾನು ಅಪ್ಲೈ ಮಾಡ್ತೀನಿ, ನೋಡ್ಕೊಳ್ಳಿ. ನಾನು ಕೈಯಲ್ಲೇ ಅಪ್ಲೈ ಮಾಡ್ತೀನಿ, ನೀವು ಬ್ರಷ್ ಅಥವಾ ಏನರಲ್ಲಾರು ಅಪ್ಲೈ ಮಾಡ್ಬೋದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಅದರಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಅಪ್ಲೈ ಮಾಡ್ಕೊಂಡ್ಮೇಲೆ ಟಿಶ್ಯೂ ತಗೊಳ್ಳಿ. ಟಿಶ್ಯೂನ ನಿಮ್ಮ ಫೇಸ್ಗೆ ಅದು ಕೂರಬೇಕು, ಈ ಥರ ಕಟ್ ಮಾಡ್ಕೊಳ್ಳಿ. ಫೇಸ್ ಫುಲ್ ಕವರ್ ಆಗಬೇಕು ಅದು. ನಾವು ಎಲ್ಲೆಲ್ಲಿ ಪ್ಯಾಕ್ ಅಪ್ಲೈ ಮಾಡಿರ್ತೀವೋ ಅಲ್ಲೆಲ್ಲ ಕವರ್ ಆಗಬೇಕು ಅದು. ಈ ಥರ ಫುಲ್ ಕವರ್ ಮಾಡಿಬಿಟ್ಟು ಎಕ್ಸ್ಟ್ರಾಸ್ ಎಲ್ಲ ತಗ ರಿಮೂವ್ ಮಾಡಿಬಿಡಿ. ಆ್ಯಂಡ್ ಇವಾಗ ತಿರ್ಗಾ ಸೇಮ್ ಅದೇ ಪ್ಯಾಕ್ನ ಈ ಟಿಶ್ಯೂ ಮೇಲೆ ತಿರ್ಗಾ ಅಪ್ಲೈ ಮಾಡಿ.
ಅಪ್ಲೈ ಮಾಡಿ ಇದನ್ನು ಡ್ರೈ ಆಗೋ ತನಕ ಬಿಡಬೇಕು. ನಾನಿಲ್ಲಿ ಪ್ಯಾಕ್ ಹಾಕ್ತಾ ಇದ್ದಾರೆ, ಇವರು ಮಲ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಇವಾಗ ಎಸ್ ಅಪ್ಲೈ ಮಾಡಿದ್ದೀನಿ. ಇವಾಗ ಅಪ್ಲೈ ಮಾಡಿದ್ದೀನಿ. ಇದು ಡ್ರೈ ಆದಮೇಲೆ ಅದನ್ನು ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. Wait for five minutes.
Bye.
Five minutes ಅಂತ ಹೇಳಿ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಇವಾಗ ಫುಲ್ಲಾಗಿ ಡ್ರೈ ಆಗಿದೆ. ಬನ್ನಿ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಅದನ್ನು ರಿಮೂವ್ ಮಾಡೋಣ.
ಲೈವಲ್ಲಿದೆಯಾ?
ನೋಡಿ, ಇದು ಫುಲ್ ಈ ಥರ ಡ್ರೈ ಆಗೋಕ್ಕೆ ಫಿಫ್ಟೀನ್ ಮಿನಿಟ್ಸ್ ತೊಗೊಂತು. ನೋಡಿ, ಈ ಥರ ಬರುತ್ತೆ ಫುಲ್ಲು ರಿಮೂವ್ ಮಾಡಿದ್ರೆ. ಬ್ಲ್ಯಾಕ್ ಹೆಡ್ಸ್ ಇರಲಿ ಅಥವಾ ಡೆಡ್ ಸ್ಕಿನ್ ಇರಲಿ.
ಹೋಯ್ತು.
ಉಲ್ಲೆಲ್ಲ ಉಂಟುಂಟೆ ಒಂಚೂರು.
ಡಿಮ್ ಆ ಕಡೆ ನಡಿಯಮ್ಮ. ನೋಡಿ, ನೀವೇ ನೋಡ್ತಿರ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಸ್ಕಿನ್ನು ಅಷ್ಟೇ ಎಷ್ಟು ಸಾಫ್ಟ್ ಆಗಿದೆ.
ಮುಟ್ಲಾ?
ವೆಯ್ಟ್ ಮಾಡಬೇಕು.
ಗಿಫ್ಟ್ ಪ್ಯಾಕ್ ಹಿಡ್ದಂಗೆ ಹಿಡಿತಿದ್ದಾರೆ.
ಹ್ಞೂ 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 ಲೈವಲ್ಲಿದೆಯಾ?
ಹಾಂ ಹ್ಞೂ ಇದೊಂದು ಸ್ವಲ್ಪ ಮೇಲೆ ಡ್ರೈ ಆಗಿಲ್ಲ ನೋಡಿ, ಅದು ಅದಕ್ಕೆ ಅದು ಬರ್ತಾ ಇಲ್ಲ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತಾರೆ, ನಾನು ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ. ಫೈನಲಿ ಫೇಸ್ ವಾಶ್ ಮಾಡ್ಕೊ ಬಂದಿದ್ದಾರೆ. ಮಾಡ್ಕೊಂಡು ಬಂದಿರೋದು ಅವರು ಮಾಡಿಕೊಟ್ಟಿರೋದು ನಾನು. ನೋಡಿ ರಿಯಾಕ್ಷನ್ ಹೆಂಗೆ ಕೊಡ್ತಾರೆ ಹೊಡೆಯೋರಂಗೆ. ಕೊಬ್ತಾನೆ ಇರಬೇಡ ಕೊಬ್ಬು
ಎಲ್ಲ ಮುಟ್ಟಿದ್ದೀನಿ.
ಅದೇ ಇವರು ಟರ್ನ್ ಆಗಿ ಫೇಸ್ ತೋರಿಸಿ ನೋಡಿ, ಎಷ್ಟು ಗ್ಲೋಯಿಂಗ್ ಆಗಿ ಪಳಪಳ ಅಂತಿದ್ದಾರೆ. ಮೂಗೆಲ್ಲ ರೆಡ್ ಆಗ್ಬಿಟ್ಟೈತೆ.
ಪೇನ್ಗೆ ನೀನು ಕಿತ್ತಾಕಿ ಹಿಂಗೆಲ್ಲ ಮಾಡಿ.
ಹ್ಞೂ, ಪೇಯ್ನ್ ಅಂತೆ, ಬರೀ ಸುಳ್ಳು. ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ನೀವು ಇದನ್ನು ವಾರಕ್ಕೆ ಎರಡು ಸತಿ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ನಾನು ಹೇಗೆ ಯೂಸ್ ಮಾಡಲ್ಲ, ಇಲ್ಲಾಂದಿದ್ರೆ ನಾನು ಆಗ್ತಾಯಿದ್ದೆ. ಸೊ ಏನು ಮಾಡೋಕ್ಕಾಗಲ್ಲ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಳ್ಳರು ಬೊಗ್ ನೋಡ್ತಾ ಇದ್ದಾರೆ ನೋಡಿ ನನ್ನ ಹಿಂದೆ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.